ಎಲ್ರಿಗೂ ನಮಸ್ತೆ. ನಾನು kaadina jeeva ಐತಿಚಂಡ ramesh uthappa. ಆತ್ಮೀಯರೇ, ಅರ್ಜುನನ ಬಗ್ಗೆ ಮಾತನಾಡಿದಷ್ಟು ಮುಗಿಯಲ್ಲ. ಈ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ಅರ್ಜುನನಿಗೆ ಒಂದು ಕ್ಲೀನ್ ಚಿಟ್ ಕೊಡುವಂತ ಒಂದು ವಿಶೇಷವಾದ ಮಾಹಿತಿ ಇದೆ. ಇಷ್ಟು ವರ್ಷ ಎಲ್ಲರೂ ಕೂಡ ಅರ್ಜುನ ಕೊಲೆಗಾರ, ಅರ್ಜುನ ಮಾವುತನೊಬ್ಬನನ್ನ ತುಳಿದು ಸಾಯಿಸಿದೆ, ಈ ಕಾರಣಕ್ಕಾಗಿ ಅವನನ್ನು ಕೆಲವು ವರ್ಷಗಳ ಕಾಲ ದಸರಾದಿಂದ ದೂರ ಇಟ್ರು ಎಲ್ಲವೂ ಕೂಡ ಹೇಳ್ತಾ ಇದ್ದಾರೆ. ನಿಜ, ದಸರಾದಿಂದ ದೂರ ಇಟ್ಟಿದ್ದಾರೆ, ಅವನಿಗೆ ಕೊಲೆಗಾರನ ಪಟ್ಟ ಕಟ್ಟಿದ್ದಾರೆ. ಆದ್ರೆ ಅವತ್ತು ನಿಜವಾದ ಘಟನೆ ನಡೆದಿದ್ದೇನು, ಇದನ್ನ ಯಾರು ಕೂಡ ಸಾರ್ವಜನಿಕರು ನೇರವಾಗಿ ಹೇಳಿರ್ಲಿಲ್ಲ. ಅಲ್ಲಿದ್ದವರು ಅರಣ್ಯಾಧಿಕಾರಿಗಳಾಗಿರ್ಬೋದು ಅಥವಾ ಕೆಲವು ಮಾವುತರಾಗಿರ್ಬೋದು, ಅವರ ಮೇಲಿನ ತಪ್ಪನ್ನ ಅರ್ಜುನನ ಮೇಲೆ ಹಾಕಿ ಅರ್ಜುನನನ್ನ ಕೊಲೆಗಾರರಾಗಿ ಮಾಡಿದ್ರು. ಆದ್ರೆ ಇದಕ್ಕೆ ಸಾಕ್ಷಿ ಇರ್ಲಿಲ್ಲ. ಯಾರು ಕೂಡ ಅಲ್ಲಿ ಖುದ್ದಾಗಿ ನೋಡಿದವರು ಯಾರು ಸಾರ್ವಜನಿಕರು ಇರ್ಲಿಲ್ಲ. ಈ ಕಾರಣಕ್ಕಾಗಿ ಅರ್ಜುನನ ಕೊಲೆಗಾರ ಕೊಲೆಗಾರ ಅಂತಾನೆ ಹೇಳ್ತಾ ಬರ್ತಾ ಇದ್ರು. ಆದ್ರೆ ಅವತ್ತು ಕಣ್ಣಾರೆ ನೋಡಿದಂತ ಒಬ್ಬರು ವ್ಯಕ್ತಿ ಇದ್ದಾರೆ, ಅವ್ರನ್ನ ನಾವು ಪತ್ತೆ ಹಚ್ಚಿದೀವಿ. ಅವರು ಅಂದಿನ ಘಟನೆಯನ್ನ ಕಣ್ಣಾರೆ ನೋಡಿದ್ದಾರೆ. ನೋಡಿ, ಆ ಅರ್ಜುನ ಯಾವುದೇ ತಪ್ಪಿಲ್ಲ, ಅರ್ಜುನ ತುಳಿದಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಅವರ ಮಾತನ್ನ ನಾವೆಲ್ಲರೂ ಕೂಡ ಕೇಳೋಣ. ಅರ್ಜುನನಿಗೆ ಖಂಡಿತ ಇದರಿಂದ ಕ್ಲೀನ್ ಚಿಟ್ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇವರು ಅಂದಿನ ಘಟನೆಯನ್ನು ನೋಡಿ, ಅರ್ಜುನನಿಗೆ ನೀಡಿದಂತ ಶಿಕ್ಷೆಯನ್ನು ನೋಡಿ ಅವ್ರು ನಿಜವಾಗಿ ಕಣ್ಣೀರಾಗಿದ್ದಾರೆ. ನಂತರ ಅವರಿಗೆ ಆನೆಗಳ ಬಗ್ಗೆ ಕಲ್ಪನೆ ಇರ್ಲಿಲ್ಲ. ಆ ಘಟನೆಯನ್ನು ಅವತ್ತು ನೋಡಿದ ನಂತರ ಅರ್ಜುನನ್ನ ಆರೋಪಿಯನ್ನಾಗಿ ಮಾಡಿದ್ರಲ್ಲ, ನಂತರ ಅವರು ಅರ್ಜುನನ ಅಭಿಮಾನಿಯಾಗಿದ್ದಾರೆ. ಅರ್ಜುನನ ಪ್ರತಿ ದಸರಾದಲ್ಲೂ ಕೂಡ ಅವ್ರು ದಿನಕ್ಕೆ ಎರಡು ಸಾರಿ ಬಂದು ನೋಡ್ತಾ ಇದ್ರು. ಆ ಅಂದಿನ ಘಟನೆಯಲ್ಲಿ ಪಾಪ ಮೂಕ ಪ್ರಾಣಿಯನ್ನ ಶಿಕ್ಷಿದ್ದಾರೆ ಅಂತೇಳಿ ಇವತ್ತಿಗೂ ಕೂಡ ಅವರು ಬೇಜಾರ್ ಪಡ್ತಾ ಇದ್ದಾರೆ. ಅವರ ಮಾತನ್ನ ನಾವೆಲ್ಲರೂ ಕೇಳೋಣ ಬನ್ನಿ. ಅರ್ಜುನನ್ ಎಷ್ಟು ವರ್ಷದಿಂದ ನೋಡ್ತಾ ಇದ್ರಿ ಮತ್ತೆ ಯಾಕೆ ಇಷ್ಟ ಆಯ್ತು ಮೇಡಮ್?
ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಅರ್ಜುನನ್ ನೋಡ್ತಾ ಇದ್ದೀನಿ. ಒಂದಿನ ನಾವು ಎಕ್ಸಿಬಿಷನ್ಗೆ ಹೋಗುವಾಗ ಒಬ್ಬ ಕಾವಾಡಿ ಹಾಗೆ ಬಿದ್ದಂಗಾಯಿತು. ಆನೆ ಆನೆ ಕೊಲ್ತು ಕೊಲ್ತು ಅಂತ ಹೇಳಿದ್ರು. ನೋಡಿ ಗಾಬರಿಯಾಗಿ ನಾವು ಹಿಂತಿರುಗಿ ನೋಡುವಾಗ ಅರ್ಜುನ ಜಸ್ಟ್ ಇನ್ನೂ ಕಾಲು ನೆಲಕ್ಕೂ ಇಡೋಕ್ಕೆ ಗಾಬರಿಯಾಗಿ ಅವನ ಒಂದು ಸ್ವಲ್ಪ ನೆಲದಿಂದ ಸುಮಾರು ಒಂದು ಎಂಟು ಹತ್ತು ಇಂಚಿನಷ್ಟು ಎತ್ತರದಲ್ಲೇ ಇತ್ತು ಅವನ ಕಾಲು. ಅವನ ನೆಲಕ್ಕೆ ಊರೇ ಇರಲಿಲ್ಲ. ಆಗ ಗುಲ್ಲೆಬ್ಸಿದ್ರು ಜನ. ಆಗ ನನಗೆ ಆಮೇಲೆ ತಕ್ಷಣ ಆನೆನ ಸಿಕ್ಕಾಪಟ್ಟೆ ಹೊಡೆದು ತಿರುಗಿಸ್ಕೊಂಡು ಹೋದರು. ಆವಾಗ ನಮಗೆ ತುಂಬ ಬೇಜಾರಾಯಿತು, ತಾನು ಮಾಡದೇ ಇರೋ ತಪ್ಪಿಗೋಸ್ಕರ ಈ ಪ್ರಾಣಿ ಅನ್ಯಾಯವಾಗಿ ಏಟು ತಿಂತಾ ಇದೆಯಲ್ಲ ಅಂತ. ಕಡೆಗೆ ಮಾರನೇ ದಿವಸ ತಡೀಲಾರ್ದೆ ಅರಮನೆಗೆ ಹೋಗಿ ಅರ್ಜುನ ಎಲ್ಲಿ ಅಂತ ನೋಡುವಾಗ ಅರ್ಜುನನ ಒಂದು ಮೂಲೆನಲ್ಲಿ ಕಟ್ಟಾಕಿದ್ರು. ಆಗ ನೋಡಿ ಬೇಜಾರಾಯಿತು. ಅದ್ರ ಮುಂದೆ ಯಾವ ಮೇವು ಏನೂ ಇರಲಿಲ್ಲ. ಹಾಗಾಗಿ ಏನು ಮಾಡೋಕ್ಕಾಗುತ್ತೆ ಈ ಪ್ರಾಣಿ ಅಂಥೇಳಿ ಆಗಿಂದನೂ ನನಗೆ ಅರ್ಜುನನ ಮೇಲೆ ತುಂಬ ಇಷ್ಟ ಆಯಿತು. ಒಂದು ಇನ್ನೋಸೆಂಟ್ ಪ್ರಾಣಿ, ಅಷ್ಟು ದೈತ್ಯಾಕಾರವಾಗಿರೋದು, ಇಷ್ಟು ಚಿಕ್ಕ ಇದರಲ್ಲಿ ಮನುಷ್ಯನಿಗೆ ಹೀಗೆ ಹೆದರ್ಕೊಳ್ತಾ ಇದ್ದಿಲ್ಲ. ಅವತ್ತಿನಿಂದ ನನಗೆ ಆನೆಗಳ ಮೇಲೆ ವಿಪರೀತ ಪ್ರೀತಿ ಹಾಗೂ ಒಂಥರ ಸ್ನೇಹ ಭಾವ ಬೆಳೀತು. ಇವತ್ತಿಗೂ ಯಾವ ಆನೆ ಈಗ ಹೊಸದಾಗಿ ಬಂದ ಆನೆ ಆದ್ರೂ ನಾನು ಹೋಗಿ ಅದನ್ನು ಈಗ ರೀಸೆಂಟಾಗಿ ಏಕಲವ್ಯ ಬಂದ, ಏಕಲವ್ಯನ ಹೋಗಿ ಮಾತಾಡಿಸ್ದೆ. ತಕ್ಷಣ ಅದು ತಿರುಗಿ ನೋಡುತ್ತೆ, ಕಿವಿ ಅಳ್ಳಾಡಿಸ್ತವೆ, ಮಾತಾಡ್ತವೆ ನನ್ನ ಜೊತೆ. ನನ್ನ ಮನಸ್ಸಿಗೆ ಹಾಗೆ ಮಾತಾಡ್ತಾ ಇದ್ದಾರೆ ಅಂತ. ಈ ಅರ್ಜುನನೂ ಅಷ್ಟೇ, ನಾನು ನೋಡಿದ ತಕ್ಷಣ ನಡಿ ಹೋಗೋಣ ಅಂತ ನನ್ನ ಜೊತೆ ಬರೋಕ್ಕೆ ಒಳ್ಳೆ ನಾಯಿಗಳು ಹೊರಡ್ತಾವಲ್ಲ ಹಾಗೆ ಹೊರಡ್ತಾ ಇದ್ದ. ಆಗ ನನಗೆ ತುಂಬ ಸಂಕಟ ಆಗ್ತಿತ್ತು. ಆದರೆ ಅದ್ರ ಮಾವುತರುಗಳು ಯಾರೂ ನಮಗೇನು ತೊಂದರೆ ಕೊಡ್ತಿರ್ಲಿಲ್ಲ. ಆಯಿತು ಅಮ್ಮ, ನೀವು ಇಷ್ಟಪಟ್ಟಿದ್ದೀರಿ, ಇರಿ ಇವನ ಜೊತೆ ಅಂತ ಹೇಳಿ ಅವರು ಜೊತೆಯಲ್ಲೇ ಇರ್ತಾಯಿದ್ರು.
ಹಂಗೆಲ್ಲ ಮೇಡಮ್, ಈಗ ನೀವು ಮೊನ್ನೆ ಆ, ಅವತ್ತು ಎಕ್ಸಿಬಿಷನ್ ಹೋದಾಗ ಅದೊಂದು ದುರಂತ ಆಗಿತ್ತಲ್ಲ, ಅದನ್ನು ಕಣ್ಣಾರೆ ನೀವು ನೋಡಿದವರು.
ಕಣ್ಣಾರೆ ನೋಡಿದ್ದು,
ಅಂದ್ರೆ ಆ ಅರ್ಜುನಂದು ಏನ್ ತಪ್ಪಿದ್ಯಾ ಅಥವಾ ಏನ್ ನಡೀತು ಸ್ವಲ್ಪ ಹೇಳಿ ಮೇಡಮ್.
ಕಣ್ ಖಂಡಿತ ಏನೂ ತಪ್ಪಿಲ್ಲ. ನಾವು ಅಲ್ಲೇ ಇದ್ವಿ, ಇದ್ದಕ್ಕೆ ಆನೆಗಳು ಬಂದ್ವಲ್ಲ, ಆನೆ ನೋಡ್ತಾ ನಿಂತಿದ್ವಿ. ಇದ್ದಕ್ಕಿದ್ದಂಗೆ ಹೋ ಹೋ ಆನೆ ಆನೆ ತುಳಿದ್ಬಿಡ್ತು, ಸತ್ತೋದು ಕಿರ್ಚ್ಕೊಂಡ್ರು. ನಾವು ಇದೇನು ಅಂತ ನೋಡ್ತೀವಿ, ಅಲ್ಲಿ ಮನುಷ್ಯ ಒಬ್ಬ ಬಿದ್ದಿದ್ದು ಹೌದು ನಿಜ. ಹಾಗಾದರೆ ಆಗ ಆನೆದು ಕಾಲು ಒಂದು ಹತ್ತು ಇಂಚ್, ಎಂಟರಿಂದ ಹತ್ತು ಇಂಚಷ್ಟು ಮೇಲೇ ಇತ್ತು. ಅಂದರೆ ಅದು ಅವನು ನನ್ನ ಪ್ರಕಾರ ಹೇಳೋದಾದರೆ ಬಿದ್ದ ತಕ್ಷಣ ಅವ್ನಿಗೆ ಹಾರ್ಟ್ ಅಟ್ಯಾಕ್ ಆಗಿದೆಯಾ, ಯಾಕೆಂದರೆ ಅಪ್ಪಿಂದ ಡೌನ್ ಇಳೀತಾ ಇದ್ರು. ಹಾಗಾಗಿ ಬಿದ್ದು ಫೋರ್ಸಿಗೆ ಅವನು ಅಥವಾ ಗಾಬರಿಗಾಯಿತು ಹಾಗಾಯಿತು. ಅವನು ನೋಡುವಾಗ ಏನಂತ ಗಟ್ಟಿ ಮನುಷ್ಯ ಇರಲಿಲ್ಲ, ತುಂಬ ಲಾಚಾರ್ ಮನುಷ್ಯ ಇದ್ದ. ಹಾಗಾಗಿ ಹಾಗಾಗಿರ್ಬೋದು ಆಕಸ್ಮಿಕವಾಗಿ. ನಾವು ನೋಡುವಾಗ ಅರ್ಜುನ ಅರ್ಜುನನ ಕಾಲು ಆ ಮನುಷ್ಯನ ದೇಹದಿಂದನೇ ಮೇಲೆ ಇತ್ತು. ಅದಕ್ಕೂ ಆ ಮನುಷ್ಯ ಬಿದ್ದ ತಕ್ಷಣ ಓ ಏನೋ ಆಗಿದೆ ಅಂತ ಕಾಲನ್ನ ಇಡಕ್ಕೂ ಸಹ ಅದು ಯೋಚನೆ ಮಾಡಿ ಕಾಲು ಮೇಲೆ ಇಟ್ಟಿದೆ ಅಂತ ನಮ್ಮ ಅಭಿಪ್ರಾಯ, ನನ್ನ ಸ್ವಂತ ಅಭಿಪ್ರಾಯ, ನನ್ನ ಕಣ್ಣಿಂದ ನೋಡಿದ್ದು ಅದು. ಅದು ಎಡಗಾಲಲ್ಲ, ಬಲಗಾಲು. ಸಾಮಾನ್ಯ ಮಾವುತ ಆ ಕಾಲ ಮೇಲೆ ಏರಿ ಅರ್ಜುನನ ಮೇಲೆ ಕುಳಿತುಕೊಳ್ತಾನೆ. ಆದ್ದರಿಂದ ನನಗೆ ಅರ್ಜುನ ಖಂಡಿತ ತಪ್ಪು ಮಾಡಿಲ್ಲ ಅಂತ ಘಂಟಾಘೋಷವಾಗಿ ನಾನು ಹೇಳ್ತೀನಿ. ಆದ್ದರಿಂದ ನನಗೆ ತುಂಬ ಬೇಜಾರಾಗೋದೇನು ಅಂದರೆ, ಯಾವುದೇ ಮಾವುತರಾಗಲಿ ಯಾರೇ ಆಗಲಿ ಕಾಡಿನಲ್ಲಿರೋ ಮೃಗಗಳನ್ನ ಇವರು ಹಿಡಿದು ತಂದಿರೋದು ಒಂದು ದೊಡ್ಡ ತಪ್ಪು. ಅವುಗಳನ್ನು ದೇವರು ಹುಟ್ಟಿಸಿದಾನೆ, ಹೇಗೋ ಬದುಕೊಳ್ತಾನೆ, ನೋಡ್ಕೊಳ್ತಾನೆ. ಆದರೆ ಇವರು ಹಿಡ್ಕೊಂಡು ಬಂದು ಅವ್ರ ಕೈಲ ಕೆಲಸ ತೆಗೆದು ಅವುಗಳನ್ನು ಗುಲಾಮರಂಗೆ ಮ ನಡೆಸ್ಕೋತಾ ಇದ್ದಾರಲ್ಲ, ಅವ್ರು ಹೇಳಿದ್ದೇ ಸತ್ಯ. ಆ ಪ್ರಾಣಿ ಹೇಳೋಕ್ಕಾಗತ್ತಾ? ಅದೇ ನನಗೆ ಭಾಳ ಬೇಸರ ಆಗಿರೋದು.
ಓಕೆ,
ಒಂದು ನಿಮಿಷ.
ನನಗೆ ವನ್ಯ ಪ್ರಾಣಿಗಳು ಸ್ವಲ್ಪ ಮನುಷ್ಯರಿಗಿಂತ ಪ್ರಾಣಿ ಮೇಲೆ ನನಗೆ ಆಸೆ ಹೆಚ್ಚು. ಆದ್ದರಿಂದ ನನಗೆ ಕಾಡು ಹಾಗೂ ಕಾಡು ಪ್ರಾಣಿಗಳು ಅಂದರೆ ನನಗೆ ಭಾಳ ಇಷ್ಟ. ಹಾಗಾಗಿ ನಾನು ಆದಷ್ಟು ಪ್ರಾಣಿಗಳ ಜೊತೆ ಇರೋಕ್ಕೆ ಆಸೆ ಪಡ್ತೀನಿ. ಮತ್ತು ಅರ್ಜುನ ಈ ಇಪ್ಪತ್ತೆರಡು ವರ್ಷದಿಂದ ಅರ್ಜುನನ ಬಗ್ಗೆ ನನಗೆ ಗೊತ್ತಾಯಿತು. ಅರ್ಜುನನ ನನ್ನ ಮನಸ್ಸಿನಲ್ಲಿ ತುಂಬ ಆಕರ್ಷಣೆ ಆಗಿದೆ. ಹಾಗಾಗಿ ಅರ್ಜುನ ಹಾಗೂ ಅರ್ಜುನನ ಜೊತೆ ಇರುವಂಥ ಎಲ್ಲ ಆನೆಗಳು ಅಷ್ಟೇ ಅಲ್ಲ, ಕಾಡಲ್ಲಿರೋ ಪ್ರತಿಯೊಂದು ಪ್ರಾಣಿನೂ ನಾನು ಇಷ್ಟಪಡ್ತೀನಿ. ಅದು ಆನೆನೇ ಅಂತ ಅಲ್ಲ, ಹುಲಿ ಅಂತ ಅಲ್ಲ, ಅಳಿಲು ಅಂತ ಅಲ್ಲ, ಎಲ್ಲ ನನಗಿಷ್ಟ. ಯಾಕೆಂದರೆ ಮನುಷ್ಯನಿಗೆ ಸಾವು ಅನ್ನೋದೊಂದು ಭಯ ಇದೆ. ಆದರೆ ಪ್ರಾಣಿಗಳು, ಮುಗ್ಧ ಪ್ರಾಣಿಗಳು, ಮುಂದೆ ತಮಗೇನಾಗತ್ತೆ, ತಮಗೇನು ಕಾದಿದೆ, ತಮಗೆ ಸಾವು ಅನ್ನೋದು ಒಂದು ಇದು ಎಲ್ಲೋ ಅವ್ರಿಗೆ ಯೋಚನೆ ಬರೋದಿಲ್ಲ. ಹಾಗಾಗಿ ಅವರು ಯಾವ ಪರಿಸ್ಥಿತಿ, ಆಕಸ್ಮಿಕವಾಗಿ ಯಾವ ಪರಿಸ್ಥಿತಿ ಬಂದರೂ ಅವರು ಸಾಕಷ್ಟು ಧೈರ್ಯದಿಂದ ಆ ಪರಿಸ್ಥಿತಿನ ಎದುರಿಸೋಕ್ಕೆ ತಯಾರಾಗ್ತಾರೆ. ಆದರೆ ಮನುಷ್ಯರು ಆ ಸಾವು, ಕಷ್ಟ ಅಂಥದ್ದೆಲ್ಲ ಗೊತ್ತಿರೋದ್ರಿಂದ ಅವರು ಮೊದಲೇ ಪ್ರಿಕಾಷನ್ ತೊಗೊಂಡ್ಬಿಟ್ಟು ಸಶಸ್ತ್ರರಾಗೇ ಯಾವಾಗಲೂ ಇರ್ತಾರೆ, ಮೈಯೆಲ್ಲ ಕಣ್ಣಾಗಿರ್ತಾರೆ. ಅದೇ ವ್ಯತ್ಯಾಸ ಮನುಷ್ಯ ಹಾಗೂ ಪ್ರಾಣಿಗಳಿಗೆ. ಆದ್ದರಿಂದ ನನಗೆ ಪ್ರಾಣಿಗಳ ಮೇಲೆ ತುಂಬ ಪ್ರೀತಿ. ಯಾಕೆಂದರೆ ಭೂಮಿನೇ ನೆಲ, ಭೂಮಿನೇ ಅದಕ್ಕೆ ಹಾಸಿಗೆ, ಆಕಾಶನೇ ಹೊದಿಗೆ ಆಗಿ ಇರುತ್ತೆ. ಆದ್ದರಿಂದ ನನಗೆ ಪ್ರಾಣಿಗಳು ಅಂದರೆ ತುಂಬ ಇಷ್ಟ.